ನೀವು ಅರೇಂಜ್ marriage ಆಗ್ತಾ ಇದ್ದೀರಾ? ಮೊದಲ ಭೇಟಿಯಲ್ಲಿ ಈ ತಪ್ಪು ಮಾಡಬೇಡಿ. ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ. ದೇವರು ಒಂದು ಗಂಡಿಗೆ ಈ ಹೆಣ್ಣು, ಒಂದು ಹೆಣ್ಣಿಗೆ ಈ ಗಂಡು ಅಂತ ಮೊದಲೇ ನಿಶ್ಚಯ ಮಾಡಿರ್ತಾನೆ ಎಂದು ಹೇಳೋದಿದೆ. ಆದ್ರೆ ಕೆಲವರು ತಾವೇ ಇಷ್ಟಪಟ್ಟ ಹುಡುಗ ಅಥವಾ ಹುಡುಗಿಯನ್ನ ಮದುವೆ ಮಾಡಿಕೊಂಡ್ರೆ, ಇನ್ನು ಕೆಲವರು ಮನೆಯವರೇ ನೋಡಿದ ಹುಡುಗ ಅಥವಾ ಹುಡುಗಿಯ ಕೈ ಹಿಡಿತಾರೆ. ಆದ್ರೆ ವೈವಾಹಿಕ ಜೀವನಕ್ಕೆ ಕಾಲಿಡುವ ಮುನ್ನ ಮಾನಸಿಕವಾದ ಸಿದ್ಧತೆಯೂ ಕೂಡ ಅಷ್ಟೇ ಮುಖ್ಯ. ಹುಡುಗಿ ನೋಡಲು ಹೋದಾಗ ಅಥವಾ ಮೊದಲ ಭೇಟಿಯ ವೇಳೆ ಅಪ್ಪಿ ತಪ್ಪಿಯೂ ಈ ಕೆಲವು ತಪ್ಪುಗಳನ್ನ ಮಾಡದೇ ಇರೋದು ಉತ್ತಮ. ಮದುವೆ ಎರಡು ಕುಟುಂಬಗಳ ಬೆಸುಗೆ ಮಾತ್ರವಲ್ಲದೆ ಎರಡು ಮನಸ್ಸುಗಳ ಸಮ್ಮಿಲನ. ಈ ಬಂಧದಿಂದ ಹೆಣ್ಣು ಗಂಡಿನ ಬದುಕಿನಲ್ಲಿ ಮಹತ್ತರವಾದ ಬದಲಾವಣೆಯಾಗತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಸಿ ಮದುವೆಯಾಗುವವರ ಸಂಖ್ಯೆ ಹೆಚ್ಚಾಗಿರುವ ಕಾರಣ ಅಂತಹದ್ದೇನೂ ಸಮಸ್ಯೆಯಾಗಲ್ಲ. ಆದರೆ ಗುರು ಹಿರಿಯರು ನಿಶ್ಚಯಿಸಿ ಆದ ಮದುವೆಯಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಅದಲ್ಲದೆ ಗಂಡು ಹೆಣ್ಣು ಮೊದಲ ಬಾರಿಗೆ ಭೇಟಿಯಾಗ್ತಿದ್ರೆ ಈ ಕೆಲವು ವಿಷಯಗಳಿಗೆ ಹೆಚ್ಚು ಗಮನ ಕೊಡೋದು ಸೂಕ್ತ. ತುಂಬಾ ಅಲಂಕಾರ ಮಾಡ್ಕೊಳ್ಬೇಡಿ. ಹುಡುಗ ನೋಡಲು ಬರ್ತಿದ್ದಾನೆ ಅಂದ್ರೆ ಹೆಣ್ಣು ಮಗಳು ಅತಿಯಾಗಿ ಅಲಂಕಾರ ಮಾಡಿಕೊಳ್ಳೋ ಅಗತ್ಯ ಇಲ್ಲ. ಸೀರೆ, ಚೂಡಿದಾರ್, ಜೀನ್ಸ್ ಹೀಗೆ ನಿಮಗೆ ಯಾವುದು ಸೂಕ್ತ ಅನಿಸುತ್ತದೆಯೋ ಆ ಉಡುಗೆ ಧರಿಸೋದು ಒಳ್ಳೆಯದು. ಅರೇಂಜ್ ಮ್ಯಾರೇಜ್ನಲ್ಲಿ ಮೊದಲ ಸಂಬಂಧವೇ ಓಕೆಯಾಗಿ ಮದುವೆವರೆಗೂ ತಲುಪುತ್ತದೆ ಎಂದು ಹೇಳೋಕೆ ಸಾಧ್ಯವಿಲ್ಲ. ಮದುಮಗಳ ರೀತಿ ಅಲಂಕಾರ ಮಾಡಿಕೊಂಡ್ರೆ ಆ ಸಂಬಂಧವೂ ಮುಂದುವರಿಯದಿದ್ರೆ ಮನಸ್ಸಿಗೆ ಬೇಸರವಾಗಬಹುದು. ಫೋನ್ ನಂಬರ್ ಹಂಚಿಕೊಳ್ಬೇಡಿ. ಮೊದಲ ಭೇಟಿಯಲ್ಲೇ ಮೊಬೈಲ್ ನಂಬರ್ ಹಂಚಿಕೊಳ್ಳೋದು ಸರಿಯಲ್ಲ. ಮನೆಯವರು ಸಂಪೂರ್ಣವಾಗಿ ಒಪ್ಪಿಗೆ ಸೂಚಿಸಿದ್ರೆ ಮಾತ್ರ ಫೋನ್ ನಂಬರ್ ಹಂಚಿಕೊಳ್ಳಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳುಹಿಸಿ ನಂಬರ್ ವಿನಿಮಯ ಮಾಡಿಕೊಳ್ಳಿ. ಮೊದಲ ಭೇಟಿಯಲ್ಲೇ ಫೋನ್ ನಂಬರ್ ಬದಲಾವಣೆ ಹಾಗೂ ಖಾಸಗಿ ವಿಷಯ ವಿನಿಮಯ ಮಾಡಿಕೊಳ್ಳೋದನ್ನ ಆದಷ್ಟು ತಪ್ಪಿಸೋದು ಉತ್ತಮ. ಹಣಕಾಸಿನ ಮಾತುಕತೆ ಬೇಡ. ಸಾಮಾನ್ಯವಾಗಿ ಅರೇಂಜ್ ಮ್ಯಾರೇಜ್ನಲ್ಲಿ ಮನೆಯವರು ಹುಡುಗನ ಹಣ ಆಸ್ತಿಯನ್ನ ನೋಡ್ತಾರೆ. ಅಲ್ಲದೆ ಹುಡುಗನ ಸಂಬಳ ಎಷ್ಟು, ಹುಡುಗಿ ದುಡಿತಿದ್ರೆ ಅವಳಿಗೆ ಎಷ್ಟು ಸಂಬಳ ಬರುತ್ತೆ ಅನ್ನೋದನ್ನ ಕೇಳೋದನ್ನ ನಾವು ನೋಡಿರಬಹುದು. ಹುಡುಗಿ ನೋಡಲು ಹೋದ ಮೊದಲ ದಿನವೇ ಹಣಕಾಸಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಮಾತನಾಡುವುದು ಸರಿಯಲ್ಲ. ಇದು ನಿಮ್ಮ ಜೊತೆಗೆ ಸಂಬಂಧ ಬೆಳೆಸುವ ಕುಟುಂಬಕ್ಕೆ ತಪ್ಪು ಸಂದೇಶ ರವಾನೆಯಾಗುವ ಸಾಧ್ಯತೆಯೇ ಹೆಚ್ಚು. ಹಳೆಯ ಪ್ರೇಮದ ಪ್ರಸ್ತಾಪ ಬೇಡ. ಮನೆಯವರು ನೋಡಿದ ಹುಡುಗ ಅಥವಾ ಹುಡುಗಿಯನ್ನ ಮದುವೆಯಾಗ್ತೀರಿ ಅಂತಾದ್ರೆ ಹಳೆಯ ಪ್ರೀತಿಯ ಬಗ್ಗೆ ಮೊದಲ ಭೇಟಿಯಲ್ಲೇ ಹೇಳ್ಬೇಡಿ. ಈ ವಿಷಯದಿಂದಲೇ ಮದುವೆ ಪ್ರಸ್ತಾಪವು ಮುರಿದು ಬೀಳುವ ಸಾಧ್ಯತೆಯೇ ಹೆಚ್ಚು. ಹಾಗಂದ ಮಾತ್ರಕ್ಕೆ ಈ ವಿಷಯವನ್ನ ಮುಚ್ಚಿಡೋದು ಸರಿಯಲ್ಲ. ಹೀಗಾಗಿ ಸರಿಯಾದ ಸಂದರ್ಭ ನೋಡಿಕೊಂಡು ಮದುವೆಗೂ ಮುಂಚೆಯೇ ಮುರಿದು ಹೋದ ಹಳೆಯ ಪ್ರೀತಿಯ ಬಗ್ಗೆ ತಿಳಿಸಿ. ಈ ವಿಷಯ ತಿಳಿದ ಬಳಿಕ ಎದುರಿಗಿರುವ ವ್ಯಕ್ತಿಯು ಮದುವೆಯಾಗಲು ಓಕೆ ಅಂದ್ರೆ ಖುಷಿಯಿಂದಲೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಸುಖವಾಗಿ ಬದುಕಿ.
ಇಬ್ಬರೂ ಸೇರಿ ಬಿಲ್ ಪಾವತಿಸಿ. ಗುರು ಹಿರಿಯರು ನಿಶ್ಚಯಿಸಿದ ಸಂಬಂಧಗಳಲ್ಲಿ ಗಂಡು ಹೆಣ್ಣು ವೈಯಕ್ತಿಕ ಮಾತುಕತೆಗಾಗಿ ರೆಸ್ಟೋರೆಂಟ್ ಅಥವಾ ಕಾಫಿ ಡೇಯಲ್ಲಿ ಭೇಟಿಯಾಗೋದಿದೆ. ಈ ವೇಳೆ ಬಿಲ್ಲನ್ನ ಒಬ್ಬರೇ ಪಾವತಿಸೋದಕ್ಕಿಂತ ಇಬ್ಬರು ಹಂಚಿಕೊಳ್ಳಿ. ಇನ್ನು ಬಿಲ್ ಯಾವತ್ತೂ ಹುಡುಗ ಕೊಡಬೇಕು ಅಂತ ಏನಿಲ್ಲ. ಶೇರ್ ಮಾಡುವ ಎಂದು ಹೇಳುವ ಗುಣವು ಹುಡುಗಿಗೆ ಇರಬೇಕು. ಇದು ನೀವು ಹೇಗೆ ಅನ್ನೋದನ್ನ ತಿಳಿಸುತ್ತೆ. ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನ ಕೇಳಿ. ಮದುವೆ ಎನ್ನುವುದು ಗಂಡು ಹೆಣ್ಣಿನ ಬದುಕಿನಲ್ಲಿ ತಿರುವಿನ ಘಟ್ಟ. ಮೊದಲ ಭೇಟಿಯಲ್ಲಿ ಆತ ಅಥವಾ ಆಕೆಯಲ್ಲಿ ನಿಮ್ಮ ಸಂಗಾತಿಯಲ್ಲಿ ಬಯಸುವ ಗುಣಗಳಿವೆ ಎಂದು ತಿಳಿಯಲು ಪ್ರಶ್ನೆಗಳನ್ನ ಕೇಳೋಕೆ ಹಿಂಜರಿಬೇಡಿ. ಏನ್ ಓದಿದ್ದೀರಿ, ಎಲ್ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಆಸಕ್ತಿ ಏನು, ಗುರಿಯ ಕುರಿತು ಪ್ರಶ್ನೆಗಳನ್ನ ಕೇಳಿದ್ರೆ ಎಲ್ಲಾ ಗೊಂದಲಗಳಿಗೂ ಉತ್ತರ ಸಿಗುತ್ತೆ. ನಿಮ್ಮ ಸಂಗಾತಿಯ ಬಗ್ಗೆ ಏನೂ ಅರಿಯದೇ ಇದ್ರೆ ಅವರೊಂದಿಗೆ ಜೀವನ ನಡೆಸೋಕೆ ಕಷ್ಟವಾಗಬಹುದು.